Thank you. ಹೈಡಲ್ಲಿದ್ದು ಸಪೋರ್ಟ್ ಮಾಡ್ತಾ ಇದ್ದೀರಾ, ಲೈಕ್ ಕೊಡಿ. Thank you very much. ಹಣ ನಾನು ದೆವ್ವ. ಹಾಯ್ ಅಕ್ಕ, ಊಟ ಆಯ್ತಾ ಅಕ್ಕ ಅಂತ ಕೇಳ್ತಾ ಇದ್ದೀರಾ. ಊಟ ಆಯಿತು. Welcome to my live. ನಿಮ್ದಾಯ್ತಾ ಊಟ? ಸೆಕೆಂಡ್ ಲೈಕ್ ಡನ್ ಅಕ್ಕ. Thank you, thank you Gombe, thank you very much. ಆಯಿತು ಅಕ್ಕ. Okay, thank you very much. Shivanshi Soni ಬಂದರು. ಹಾಯ್ ಶಿವಾಂಶಿ ಸೋನಿ. ನಾನು ಯಾರು ಗೊತ್ತಾ ಅಕ್ಕ? ಗೊತ್ತಾಯ್ತು ಗೊಂಬೆ, ಗೊತ್ತಾಯ್ತು.
Thank you Shivanshi Soni. ಊಟ ಆಯ್ತಮ್ಮ ಶಿವಾಂಶಿ? Thank you ಅಮ್ಮ ಲೈಕ್ ಕೊಟ್ಟಿದ್ದಕ್ಕೆ Shivanshi, thank you very much. Just ಆಯಿತು ಸಿಸ್, ನಿಮ್ಮದು? ಹಾಂ, ನಂದು ಆಯಿತು. Shivareddy Andhra, thank you Shivareddy గారు, బాగున్నారా? Thank you, welcome to my live Shivareddy ಅಣ್ಣ, thank you. ನಾನು ಗೊಂಬೆ ಅಲ್ಲ ಅಕ್ಕ. ಹೌದಾ? ಶಿವಾಂಶಿ, ಕುಸ್ತಿ ದೋಸೆ ಮಾಡ್ತೀನಿ ನೋಡಿ. ಹೌದಾ? Thank you, like done, thank you. ನಮಸ್ಕಾರ ಗುರು, thank you, welcome to my live, thank you. ನಮಸ್ಕಾರ ಗುರು, ನಿಮ್ಮ ಲೈವ್ ತುಂಬ ಚೆನ್ನಾಗಿತ್ತು. ಶಿವರೆಡ್ಡಿ. ಸುಹಾಸಿನಿ ಹಾಯ್. అవునా? శివాన్షి, శివాన్షి వాళ్ళ పేరు సుహాసిని కాదు, శివాన్షి అన్న. Thank you. ನಮಸ್ಕಾರ ಗುರು, thank you very much. ನಿಮ್ಮ ಸಪೋರ್ಟ್ ಮೆಸೇಜ್ ತುಂಬ ಚೆನ್ನಾಗಿದೆ. ನಮಸ್ಕಾರ ಗುರು, nice live, thank you. Nice live, thank you, thank you. ನಮಸ್ಕಾರ ಗುರು, thank you very much.